ಹಾಯ್ ಸ್ನೇಹಿತರೆ, welcome back to bealertjob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ನೋಡ್ತಿದ್ದೀವಿ. ದಿನಾಂಕ ಆರು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಒಣಮೆಣಸಿನಕಾಯಿ ಬೆಲೆಗಳನ್ನು ದಿನಾಂಕ ಆರು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಬೆಂಗಳೂರು ಕೃಷಿ ಮಾರ್ಕೆಟ್ನಲ್ಲಿ ಗುಂಟೂರು ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಇಪ್ಪತ್ತೈದು ಸಾವಿರ, ಗರಿಷ್ಠ ಬೆಲೆ ಬಂದು ಇಪ್ಪತ್ತೈದು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೈದು ಸಾವಿರದ ಇನ್ನೂರ ಐವತ್ತು. ಇನ್ನು ನಾವು ಹುಬ್ಬಳ್ಳಿ ಕೃಷಿ ಮಾರ್ಕೆಟ್ನಲ್ಲಿ ನೋಡಿದರೆ ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಇಪ್ಪತ್ತು ಸಾರಿ ಎರಡು ಸಾವಿರದ ಇಪ್ಪತ್ತು ರೂಪಾಯಿ, ಗರಿಷ್ಠ ಬೆಲೆ ಬಂದು ಐವತ್ತಾರು ಸಾವಿರ ಒಂಬೈನೂರ ಹತ್ತೊಂಬತ್ತು ರೂಪಾಯಿ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಇದೆ. ನಾವಿಲ್ಲಿ ನೋಡಬಹುದು, ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಗರಿಷ್ಠ ರೇಟು, ಮ್ಯಾಕ್ಸಿಮಮ್ ರೇಟ್ ಐವತ್ತಾರು ಸಾವಿರ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ರೇಟು ಬೆಲೆ ಬಂದಿದೆ ಸ್ನೇಹಿತರೆ. ಇನ್ನು ಬೆಂಗಳೂರು ಬೆಂಗಳೂರು ಕೃಷಿ ಮಾರ್ಕೆಟ್ನಲ್ಲಿ ಗುಂಟೂರು ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಗರಿಷ್ಠ ಬೆಲೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ರೇಟು ಹೊಂದಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ ಆರು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ಮೂರು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದೇ ನಿಮಗೆ ನೋಟಿಫೈ ಆಗುತ್ತವೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.